ನಮ್ಮ ಬಂಡಿಗಣಿ ಅಪ್ಪಾಜಿ ಒಂದ ಪರವಾಗಿ ನಾಲ್ಕು ಮಾತು ಮಾತಾಡ್ತೀನಿ. ಯಾಕಂದ್ರ ನಾವು ಇತಿಹಾಸ ಬರಿಬೇಕಂದ್ರ ಇತಿಹಾಸ ಓದ್ಬೇಕು. ಇತಿಹಾಸ ಓದಿದಂಗ ಇತಿಹಾಸ ಬೇಕ್ತಾನೋ. ಮತ್ತ ಇವತ್ತು ಬಂಡಿಗಣಿ ಅಪ್ಪಾಜಿ ಅವರ ಕ್ವಿಂಟಲ್ ಗಂಟಲೆ ಬೆಲ್ಲ, ರವಾ, ಅಕ್ಕಿ, ಮತ್ ಬೇಕಾದ್ರೆ ರೊಟ್ಟಿ ಕೇಳ್ರಿ, ಎಣ್ಣೆ ಕೇಳ್ರಿ. ಮತ್ ನಿಮಗೆ ಏನಾರ ಜನರ ಕೊರತೆ ಇತ್ತಂದ್ರ ಒಂದು ಕರೆ ಕೊಡಿದ್ರ ಇಲ್ಲಿ ಸಾವಿರಾರು ಮಂದಿ ಅಂತ ನಿಲ್ಲಿಸ್ನಂತ ಹೇಳಿದಂತ ಮಹಾನುಭಾವ ಯಾರಪ್ಪ ಅಂದ್ರ ನಡೆದಾಡುವ ದೇವರ ಕಲಿಯುಗ ಕೃಷ್ಣ, ನಮ್ಮ ಬಂಡಿಗಣಿ ಮಾ ಚಕ್ರವರ್ತಿ ಅನ್ನದಾಸೋಹಿ ಅಪ್ಪಾಜಿ ಅವರಂತ ಹೇಳಕ್ ಬಯಸ್ತರು. ಅದಕ್ಕಾಗಿ ದಯವಿಟ್ಟ ಅಂತ ಮಹಾನುಭಾವರ ನಮಗ ಆಶೀರ್ವಾದ ಅವಶ್ಯ ಐತಿ. ಯಾಕಪ್ಪ ಅಂದ್ರ ಈ ರೇಷನ್ ನಮಗ ಇನ್ ಹದಿನೈದು ದಿವಸ ತಿಂದ್ರು ಸವಿದಿಲ್ಲ. ಇಂತ ಮಹಾನುಭಾವರ ಕೊಟ್ಟು ಕಳ್ಸ್ಯಾರು. ಆ ಅಪ್ಪಾಜಿಗೆ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘಟನೆ ವತಿಯಿಂದ, ನನ್ನ ರೈತ ಕುಲದ ವತಿಯಿಂದ, ವಿವಿಧ ಸಂಘಟನೆ ವತಿಯಿಂದ, ಮಹಿಳೆಯರ ವತಿಯಿಂದ, ಯುವಕರ ವತಿಯಿಂದ, ಎಲ್ಲರ ವತಿಯಿಂದ ಆ ಅಪ್ಪಾಜಿಗೆ ಇಲ್ಲಿಂದ ಅವರ ಪಾದಕ್ಕೆ ನನ್ನ ನಮಸ್ಕಾರ ಮುಟ್ಟುತ್ತಾ ಅವರ ದೇವರು ಇನ್ನೂ ಆಯುಷ್ಯ ಹಚ್ಕೊಳ್ಳಿ ಅಂತೇಳಿ ಈ ವೇದಿಕೆ ಮುಖಾಂತರ ಕೇಳ್ತೇನೆ. ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.